ಕರ್ತನಲ್ಲಿ ಪ್ರಿಯರೇ, ಕರ್ತನ ಹೆಸರಿನಲ್ಲಿ ತಮ್ಮೆಲ್ಲರಿಗೂ ವಂದನೆಗಳೊಂದಿಗೆ ಸ್ವಾಮಿ ಈ ವಾಕ್ಯಗಳು ನಮ್ಮ ಹೃದಯದಲ್ಲಿ ಮಾತನಾಡಲಿ. ಆಮೇನ್. ಪರಾತ್ಪರನ ಸೇವೆಗೆ ತಕ್ಕಂತ ಹೊತ್ತು ಹೀಗಲೇ ಪ್ರಿಯರೇ. ಯೇಸು ಸ್ವಾಮಿ ತನ್ನ ಬಗ್ಗೆ ನೀಡಿದ ಏಳು ಘೋಷಣೆಗಳನ್ನ ನಾವು ಈ ದಿನ ನೋಡುವ. ಆತನು ನಮ್ಮೊಂದಿಗೆ ಈ ಭೂಮಿಯಲ್ಲಿದ್ದಾಗ ತನ್ನ ಬಗ್ಗೆ ನೀಡಿದ ಘೋಷಣೆಗಳು ಇದಾಗಿವೆ. ನಾನೇ ಬೆಳಕು, ನಾನೇ ಜೀವವು, ನಾನೇ ಮಾರ್ಗವು, ನಾನು ಜೀವಕರವಾದ ರೊಟ್ಟಿ, ನಾನು ಒಳ್ಳೆ ಕುರುಬನಾಗಿದ್ದೇನೆ, ನಾನು ದ್ರಾಕ್ಷಿ ಬಳ್ಳಿ, ನೀವು ಕೊಂಬೆಗಳು, ನಾನೇ ಬಾಗಿಲಾಗಿದ್ದೇನೆ, ನಿಮ್ಮ ಹೃದಯದ ಬಳಿ ನಿಂತು ತಟ್ಟುತ್ತಾ ಇದ್ದೇನೆ. ಎಷ್ಟು ಸುಂದರವಾದ ಕರ್ತನ ಮಾತುಗಳು. ಆತನ ಆಪ್ತತೆಯಲ್ಲಿ ನಮ್ಮನ್ನು ನಾವು ಆತ್ಮೀಕವಾಗಿ ಬೆಳವಣಿಗೆ ಹೊಂದಲು ಈ ಘೋಷಣೆಗಳ ಮೂಲಕವಾಗಿ ನಾವು ಬಲ ಹೊಂದುವ ಪ್ರಿಯರೇ. ಈ ಎಲ್ಲಾ ಮಾತುಗಳನ್ನು ಕರ್ತನು ವರ್ತಮಾನ ಕಾಲದಲ್ಲಿಯೇ ಮಾತನಾಡಿರುವ. ಆತನು ಪ್ರತಿ ಬಾರಿ ನಾನು, ನಾನೇ ಎಂಬುದಾಗಿ ಘೋಷಿಸಿರುವ. ನಾನು ಎಂದರೆ ಏಸು, ಏಸು ಎಂದರೆ ಹೀಬ್ರೂ ಭಾಷೆಯಲ್ಲಿ ಯೆಶುವ. ನಾವು ಪ್ಯಾಷನ್ ಆಫ್ ಕ್ರೈಸ್ಟ್ ನಲ್ಲಿ ತಾಯಿಯಾದ ಮರಿಯಳು ತುಂಬಾ ಸಾರಿ ತನ್ನ ಮಗನನ್ನ ಕರೆಯೋದನ್ನ ನೋಡ್ತೇವೆ. ಹಾಗೆ ಒಮ್ಮೆ ನೆನಪಿಸ್ಕೊಳ್ಳಿ. ಯಾಕೆ ಹೇಳ್ತೀನಿ ಅಂದರೆ, ತಾಯಿ ತನ್ನ ಮಗನನ್ನ, ಲೋಕರಕ್ಷಕನಾದ ಯೇಸು ಸ್ವಾಮಿಯನ್ನ ಯೆಶುವ ಯೆಶುವ ಎಂಬುದಾಗಿ ಕರೆಯುವಂತಹ ಅದೃಷ್ಟವನ್ನು ಆಕೆ ಹೊಂದಿದವಳಾಗಿದ್ದಳು. ಅದು ಎಷ್ಟು ಸುಂದರವಾದಂತಹ ಸ್ವರ, ಅದು ಎಷ್ಟು ಸುಂದರವಾದಂತಹ ದೃಶ್ಯವಾಗಿತ್ತು. ಅದನ್ನು ನೀವು ನೆನಪಿಸಿಕೊಳ್ಳಿ ಎಂಬುದಾಗಿ ನಾನು ನಿಮ್ಮಲ್ಲಿ ಬೇಡಿ ಹೊಂದುವಳಾಗಿದ್ದೇನೆ. ಪ್ರಿಯರೇ, ಹೀಬ್ರೂ ಭಾಷೆಯಲ್ಲಿ ಯೆಶುವ ಅಂದರೆ ಯಾಹುವೆ, ಯೆಹೋವನು ನನ್ನ ರಕ್ಷಣೆ. ಯಾಹುವೆ ಎಂದರೆ ಕರ್ತನಾದ ಯೆಹೋವನು. ಯೆಹೋವನೇ ನನ್ನ ರಕ್ಷಣೆ ಎಂಬುದಾಗಿ ನಾವು ಆತನನ್ನ ಆತುಕೊಳ್ಳುವವರಾಗಿದ್ದೇವೆ. ಯೆಹೋವನೇ ನಮ್ಮನ್ನು ಗುಣಪಡಿಸುವಾತನು ಎಂಬುದಾಗಿ ನಂಬುವವರಾಗಿದ್ದೇವೆ. ಯೆಹೋವನೇ ನಮ್ಮ ಸಮೃದ್ಧಿಯಾಗಿದ್ದಾನೆ ಎಂಬುದಾಗಿಯೂ ನಾವು ಹೇಳುವವರಾಗಿದ್ದೇವೆ. ಅಷ್ಟೇ ಅಲ್ಲದೆ ಕರ್ತನಾದ ಯೆಹೋವನೇ ನನ್ನ ಪುನಃಸ್ಥಾಪಕನು ಎಂಬುದಾಗಿಯೂ ನಾವು ಹೇಳುವವರಾಗಿದ್ದೇವಲ್ಲವೇ ಪ್ರಿಯರೇ? ಆಮೇನ್. ಪ್ರಿಯರೇ, ಇಂತಹ ಮಹೋನ್ನತನಾದ ನಮ್ಮ ಕರ್ತನಾದ ಯೇಸು ಸ್ವಾಮಿ ಕೊಟ್ಟಿರುವ ಅತಿ ಸರಳವಾದ ಎರಡು ಆಜ್ಞೆಗಳು ನಾವು ಮ್ಯಾಥ್ಯೂ ಹತ್ತೊಂಬತ್ತು ಹತ್ತೊಂಬತ್ತು, ಮತ್ತಾಯ ಹತ್ತೊಂಬತ್ತು ಹತ್ತೊಂಬತ್ತರಲ್ಲಿ ನಾವು ನೋಡುವವರಾಗಿದ್ದೇವೆ. ಅಷ್ಟೇ ಅಲ್ಲದೆ ಅದು ಎಲ್ಲರಿಗೂ ತಿಳಿದಿರುವಂತಹ ಎರಡು ಸುಂದರವಾದ ಆಜ್ಞೆಗಳಾಗಿದೆ. ನಿನ್ನ ತಂದೆ ತಾಯಿಯನ್ನ ಸನ್ಮಾನಿಸು, ನಿನ್ನ ನೆರೆಹೊರೆಯವರನ್ನ ನಿನ್ನಂತೆ ಪ್ರೀತಿಸು ಎಂಬುದೇ.
ಅದ್ಭುತ ಅಲ್ಲವಾ ಪ್ರಿಯರೇ? ಈ ಎರಡು ಆಜ್ಞೆಗಳನ್ನ ನಾವು ಸಮಾಧಾನವಾಗಿ ನಮ್ಮ ಜೀವಿತಾವಧಿಯಲ್ಲಿ ನಾವು ಅಡ್ಯಾಪ್ಟ್ ಮಾಡಿಕೊಂಡು ಜೀವಿಸುವುದಾದರೆ ಆತನ ಆನಂದವೇ ನಮಗೆ ಶಕ್ತಿಯಾಗುವಂಥದ್ದಾಗಿದೆ. ಆತನು ಹೇಳಿರುವಂತಹ ಈ ಏಳು ಘೋಷಣೆಗಳು ನಮ್ಮ ಬದುಕಿನಲ್ಲಿ ಕಾರ್ಯ ಮಾಡುವಂಥದ್ದಾಗಿರುತ್ತದೆ ಪ್ರಿಯರೇ. ಆದ್ದರಿಂದ ಆ ಒಂದು ಸಮಯದಲ್ಲಿ ಆತನು ನಮ್ಮ ಜೀವಿತದಲ್ಲಿ ನೆಲೆಸಿರುವಾಗ ನಾವು ಜೋರಾಗಿ ಆತನನ್ನ ಸ್ತುತಿಸಬಹುದು. ಕರ್ತನ ಆನಂದವೇ ಆತನ ಬಲದಲ್ಲಿ ಅಡಗಿರುವ ನನ್ನ ಬಲ ಎಂಬುದಾಗಿ. ಅಲ್ಲೆಲೂಯ. ಕರ್ತನ ಪ್ರಶಾಂತತೆಯು ನಿಮ್ಮೊಂದಿಗಿರಲಿ. ಆಮೆನ್.